ಅಡುಗೆ ಮಾಡೋಕ್ಕೆ ಮಧ್ಯಾಹ್ನಕ್ಕೆ ಕಾಳೆಲ್ಲ ಮೊಳಕೆ ಕಟ್ಟಿದ್ದಾರೆ ಗೈಸ್.
ಏನು ಸುಡ್ಸೋ?
ಪರ ಮಾಡ್ತಾರೆ ಗೈಸ್.
ತೂಕ ಇಲ್ವಾ?
ಸಾಮಾನುಗಳನ್ನು ದೇವಸ್ಥಾನದ ತಗೊಂಡೋಗ್ತಿದ್ದಾರೆ.
ಹೆಂಗೆ ಎತ್ಕೊಂಡು ಹೋಯ್ತಾನೆ? ಅಯ್ಯೋ, ಬ್ಲಾಕ್ ಕರಿ ಕಾಣ್ತಿದ್ಯಲ್ವ ನೀನು? ಅದಕ್ಕೆ ನೀನು ಕೊಟ್ಟು ತೂಕದೇ ಎತ್ಕೊಂಡು ಹೋಯ್ತಾನೆ ಅಂದ ಅಂತ. ಎತ್ತದ್ಲು, ಎತ್ತಾಕ್ಬಿಟ್ಟಿಯೇ, ಏ ಎತ್ತಾಕ್ಬಿಟ್ಟಿಯೇ.
ಇದು ತಲೆ ಮೇಲೆ.
ಅಲ್ಲಿಗೆ ದೇವಸ್ಥಾನಕ್ಕೆ. ನಮ್ಮ ಅವ್ವ ನೋಡಿ ಗೈಸ್, ದಿನ ಇದೊಂದು ಕೆಲಸ.
ಆಮೇಲೆ.
ಇವು ಬಂದಿಲ್ಲ, ಈ ಬಾಕಿ ಎಲ್ಲ ಬಂದ್ಬಿಟ್ಟವೆ. ಏ, ಏನ್ ಆಗಲ್ಲ ತಕೊಂಡ್.
ಇದು ಕೈ ಬಿಡ, ಕೈ ಬಿಡುತ್ತೀನಿ.
ನೀನ್ ಚಿಗಪ್ಪನ ತಲೆ ಮೇಲೆ ಒರೆಸ್ಬೇಕು ಪಿಂಕು ಬೋನ.
ಏನ್ ಕೊಳಕ್ ಹೋದ್ರೆ ಸಾರ್ತಾ ಇದ್ನ ನಾನು.
ಉಡಿ ಕೇಳು, ಚಿಗಪ್ಪನ್ ಕೇಳು, ಖಾರದ ಪುಡಿ ತಗೊಬರೋದು. ಬುಗನಿ ಎತ್ಕೊ ಹೋದ್ಲು ಕಣ ಅವಳು, ಕಾಳು ಎತ್ಕೊ ಹೋದ್ಲು. ಹಾ.
ನಾನು ಹೋಯ್ತಾ ಬರ್ತಾ ಹಾಕ್ಸಿ ಹಾಕ್ಸ್ಕೊತೀನಿ ಬೋದಿ.
ಭುವನ ಟೀಕಾ ಇಸ್ಕೊ ಬಂದವಳೆ ಇವತ್ತು.
ಆಚಾರ ತಿರ್ಕೊಂಡ್ಬಿಟ್ಟಿದ್ ನೀವು ನಮ್ಮ ಆಂಟಿ ಕುಂತಿದ್ದ. ಆಂಟಿ ಕೇಳೋದಕ್ಕೂ ಓನ್ ಅವ್ರ ಆಚಾರ್ಕ.
ಹ್ಞೂ, ಹೇಳ್ದು ಬಂದು ನನಗೆ ಬಿಸಿಬೇಳೆ ಬಾತ್ ಖಾರನೇ ಹಾಕಲ್ರು ಅಂತ.
ಆಮೇಲೆ ಹೋಯ್ತಾ ಬರ್ತದೆ, ಖಾರ ಖಾರ ತಿನ್ನೋಕ್ಕಾಗುಲ್ಲ.
ದೇವ್ರಿಗೆ ತುಳಸಿ ಹಾರ ಕಟ್ತವಳೆ.
ಪಿಂಕಿ, ಆಯ್ ಮಾಡು.
ಅಡುಗೆ ಮಾಡೋಕ್ಕೆ ಅಂತ ಒಲೆಗೆ ಪೂಜೆ ಮಾಡ್ತಾ ಇದ್ದೀನಿ ಗೈಸ್.
ಭಟ್ರು ಅಡುಗೆ ಮಾಡ್ತಾ ಇದ್ದಾರೆ. ದೇವಸ್ಥಾನ ಮುಂದೆ ಬಾಗಿಲು ತೊಳೆದು ಮತ್ತು ರಂಗೋಲಿ ಹಾಕ್ತಾಯಿತ್ತು ನಮ್ಮಮ್ಮ.
ದೇವಸ್ಥಾನ ಬಾಗಿಲು ತೆಗ್ದಿಲ್ಲ.
ಹುಚ್ಚಿ, ನಮ್ಮನೆ ಹುಚ್ಚಿ ಚಂದ. ಸಾವ್ಕಾರ ಮಂದಿ ದುಡ್ಡು ಎಣ್ಸ ಕೂತವ್ರೆ. ಏನ್ ಸಖತ್ತಾಗಿ ಮುರಿತಾರೆ ಕಡ್ಡಿನ.
Hi everybody.
ಹೇಳವಾ.
ನಾನು ನನ್ನ ಮಕ್ಕಳು, ಅಳಿದಿರು, ಮೊಮ್ಮಕ್ಳಿಗೆಲ್ಲ ಕೈ ತುತ್ತು ಕೊಡ್ತಾ ಇದ್ದೀನಿ.
ವಿನು ಚಿಕ್ಕಿ ಬಂದಿಲ್ಲ ಗೈಸ್, ಅವರೊಬ್ಬರು ಮಿಸ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ವಿಡಿಯೋ ಕಾಲ್ ಮಾಡಿ ಎಲ್ಲರೂ ನೋಡ್ಕೋತಾ ಇದ್ದಾರೆ.
ಬೇಡ ಬೇಡ. ನೋಡಿ, ಇವಾಗ ರೆಡಿಯಾಗಿ ಎಲ್ಲ.
ದೇವಸ್ಥಾನಕ್ಕೆ ಪೂಜೆ ಇಡ್ಸಿದ್ದೀವಿ, ಸೊ ಹಂಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ ಗೈಸ್.
ನಮ್ಮ ಆಂಟಿಯವ್ರ ಅಣ್ಣಂಗೆ ರಾಖಿ ಕಟ್ತಾ ಇದ್ದಾರೆ.
ರಂಗೋಲಿ ಬಿಟ್ಟಿರೋದೆಲ್ಲ ತುಳ್ದು ಬಿಟ್ಟವ್ರೆ ಗೈಸ್, ಅದಕ್ಕೆ ತಿರ್ಗಾ ಬಿಡ್ತವ್ರಿ.
ಪೂಜೆ ಮಾಡೋಕ್ಕೆ ಅಂತ ಬಸವಪ್ಪನ ಕರ್ಕೊಬರ್ತಾ ಇದ್ದಾರೆ ದೇವಸ್ಥಾನ ಒಳಗೆ. ಕರೆಂಟ್ ಇಲ್ಲ ಗೈಸ್, ಕರೆಂಟ್ ಹೊರ್ಟೋಗ್ಬಿಟ್ಟೈತೆ ಪೂಜೆ ಮಾಡೋ ಟೈಮಲ್ಲೇ. ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿದ್ದೀವಿ ದೇವಸ್ಥಾನಕ್ಕೆ. ನಮ್ಮದೇ ಇವತ್ತು ಪರ ಎಲ್ಲ ಇಟ್ಕೊಂಡವ್ರೆ ಊರಿನಲ್ಲಿ.
ಭಕ್ತಾದಿಗಳು ದಯಮಾಡಿ, ಈಗಾಗಲೇ ಊಟದ ವ್ಯವಸ್ಥೆ ಪ್ರಾರಂಭವಾಗಿದೆ. ದಯಮಾಡಿ ತಾಯಂದಿರು ಬೇಗ ಬಂದು ನಿಮ್ಮ ಸಹಕಾರ ನೀಡಿ. ಭಗವಂತ ಅವ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಗೈಸ್, ನಮ್ಮಪ್ಪ ಮಳೆ ಬರ್ತೈತೆ ಅಂದ್ಬಿಟ್ಟು ತಲೆ ಮೇಲೆ ಟವಲ್ ಹಾಕೊಂಡು ಊಟ ಮಾಡ್ತಾರೆ.
ಓ ನಾನೇ.
ಆಗ್ಲಿನ ಪಿಂಕಿ ಯಾಕೋ ಬೇಜಾರಲ್ಲಿದ್ದಾಳೆ, ಯಾಕೆ ಅಂತ ಕೇಳೋದ ಬನ್ನಿ. ಪಿಂಕಿ, ಏನಕ್ಕೆ ಬೇಜಾರಲ್ಲಿದ್ಯಾ?
ಏನಕ್ಕೆ ಅಂತ ನಾನೇನೇ ರಕ್ಷಾಬಂಧನ ಅಲ್ವಾ, ನಮ್ಮ ಅಣ್ಣಂಗೆ ರಾಖಿ ಕಟ್ಟಿಲ್ಲ ಗೈಸ್. ಈ ವರ್ಷ ಬೇಜಾರಾಗ್ತೈತೆ. ಪ್ರತಿ ವರ್ಷನೂ ಕಟ್ತಾ ಇದೆ, ಈ ವರ್ಷ ನಾನು ಹೋಗೋಕ್ಕಾಗಿಲ್ಲ. ಪೂಜೆ ಇತ್ತಲ್ವ ಗೈಸ್ ಇವತ್ತು, ಸೊ ಹಂಗಾಗಿ ಊರಿಗೆ ಹೋಗೋಕ್ಕಾಗಿಲ್ಲ ಮೈಸೂರಿಗೆ. ಹಂಗಾಗಿ ನಮ್ಮ ಅಣ್ಣನ ಮೀಟ್ ಮಾಡಿರೋ ರಾಖಿ ಕಟ್ಟಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರು, ನೆನ್ನೆಯಿಂದ ಬೇಜಾರಾಗಿದೆ.
ಪಾಪ, ಹಿಂಗೆ ಆಗ್ಬಾರ್ದಿತ್ತು ಪಿಂಕಿಗೆ.
ಕಟ್ತೀನಿ.
ಮೈಸೂರಿಗೆ ಹೋದ್ಮೇಲೆ ಕಟ್ತೀಯ?
ನಮ್ಮ ಅಣ್ಣ ಬರ್ತದೆ, ಅವಾಗ ಕಟ್ತೀನಿ. ನಿನ್ನೆಯಿಂದನೂ ಬೇಜಾರಿದೆ, ನಮ್ಮ ಅಣ್ಣಂಗೆ ಕಟ್ಟಿಲ್ಲ, ನಮ್ಮ ಅಣ್ಣಂಗೆ ಕಟ್ಟಿಲ್ಲ.
ನಮ್ಮ ತಾತ ಅವ್ರ ಸಿಸ್ಟರ್ ಕೈಲಿ ರಾಖಿ ಕಟ್ಟಿಸ್ಕೊಳಕ್ಕೆ ಹೋಗದೆ ಮಲಗಿದ್ದಾರೆ. ಎಲ್ಲರೂ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ಬೇಕು ಇವ್ರನ್ನ. ನಂಜುಂಡಪ್ಪನೇ ಬರ್ತವ್ರೆ ಕಟ್ಟಿಸ್ಕೊಳಕ್ಕೆ.
ಗೈಸ್, ಇದೆಲ್ಲ ನೋಡಿ ನಂಗೂ ನಮ್ಮ ಅಭಿಯಾನ ನೆನಪಾಯ್ತೈತೆ. ನಮ್ಮ ಅಭಿಯಾನ.
ಅವ್ರು ಇಷ್ಟು ವರ್ಷದಲ್ಲಿ ಅವ್ರ ಅಣ್ಣ ತಮ್ಮಂದಿರಿಗೆ ಇವತ್ತೇ ಫಸ್ಟ್ ರಾಖಿ ಕಟ್ಟಿರೋದು. ನಾವೆಲ್ಲ ಹೇಳಿದ್ಮೇಲೆ ಫ್ಯಾಮಿಲಿ ಫೋಟೋ ತೆಗ್ಸ್ಕೊತಾ ಇದ್ದೀವಿ. ಟೈಮ್ ಪಾಸ್ಗೆ ನಾವೆಲ್ಲ ಕಾರ್ಡ್ಸ್ ಆಡ್ತಾ ಇದ್ದೀವಿ ಗೈಸ್.
Happy birthday to you, Vaishu. Happy birthday to you.
ನಮ್ಮ ಪಕ್ಕದ ಮನೆಯವ್ರೇನ.